ಇದು ಕೃತಕ ಬುದ್ಧಿಮತ್ತೆಯ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ನೀಡುವ ಒಂದು ವಿಡಿಯೋ ಆಗಿರುತ್ತದೆ. ನೀವು ಈ ಚಾನೆಲ್ಗೆ ಹೊಸಬರಾಗಿದ್ದರೆ ಅಥವಾ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರದಿದ್ದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಚಾನೆಲ್ನಲ್ಲಿರುವ ವಿಡಿಯೋಗಳು ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಬೇಕಾಗಿ ವಿನಂತಿಸುತ್ತೇವೆ. ಈಗ ಕೃತಕ ಬುದ್ಧಿಮತ್ತೆಯ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯೋಣ. ಕೃತಕ ಬುದ್ಧಿಮತ್ತೆ ಎಂದರೇನು? ಕೃತಕ ಅಂದರೆ ಮಾನವ ನಿರ್ಮಿತ ಎಂದು ವ್ಯಾಖ್ಯಾನಿಸುತ್ತದೆ. ಬುದ್ಧಿವಂತಿಕೆ ಅಂದರೆ ಆಲೋಚನಾ ಶಕ್ತಿಯನ್ನು ವ್ಯಾಖ್ಯಾನಿಸುತ್ತದೆ. ಆದ್ದರಿಂದ AI ಅಂದರೆ ಮಾನವ ನಿರ್ಮಿತ ಆಲೋಚನಾ ಶಕ್ತಿ ಎಂದು ವ್ಯಾಖ್ಯಾನಿಸಬಹುದು. AI ಕಂಪ್ಯೂಟರ್ ವಿಜ್ಞಾನದ ಒಂದು ಶಾಖೆಯಾಗಿದೆ. ಅದರ ಮೂಲಕ ನಾವು ಬುದ್ಧಿವಂತ ಯಂತ್ರಗಳನ್ನು ರಚಿಸಬಹುದು. ಅದು ಮನುಷ್ಯನಂತೆ ಯೋಚಿಸಬಹುದು ಮತ್ತು ವರ್ತಿಸಬಹುದು. ಕೃತಕ ಬುದ್ಧಿಮತ್ತೆಯು ವಿವಿಧ ಉಪಕ್ಷೇತ್ರಗಳೊಂದಿಗೆ ಕಾರ್ಯನಿರ್ವಹಿಸುತ್ತಿದೆ. ಇದಕ್ಕೆ ಉದಾಹರಣೆಯಾಗಿ ಸ್ವಯಂಚಾಲಿತ ಕಾರುಗಳು, ಚೆಸ್ ಆಡುವುದು, ಪ್ರಮೇಯಗಳನ್ನು ಸಾಬೀತುಪಡಿಸುವುದು, ಸಂಗೀತ ನುಡಿಸುವುದು, ಚಿತ್ರಕಲೆ ಇತ್ಯಾದಿ ಆಗಿರುತ್ತದೆ. ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ನಾವು ಪ್ರೋಗ್ರಾಮ್ ಮಾಡಲಾದ ಯಂತ್ರವನ್ನು ರಚಿಸಬಹುದು, ಸ್ವಂತ ಬುದ್ಧಿವಂತಿಕೆಯಿಂದ ಅದು ಕೆಲಸ ಮಾಡುವಂತೆ ಮಾಡಬಹುದು. AI ಸಹಾಯದಿಂದ ನಾವು ನೈಜ ಜಗತ್ತಿನ ಸಮಸ್ಯೆಗಳನ್ನು ಬಹಳ ಸುಲಭವಾಗಿ ಪರಿಹರಿಸಬಹುದು. ಕೊರ್ಟಾನಾ, ಗೂಗಲ್ ಅಸಿಸ್ಟೆಂಟ್, ಸಿರಿ ಮುಂತಾದ ವೈಯಕ್ತಿಕ ವರ್ಚುವಲ್ ಸಹಾಯಕ ರೋಬೋಟ್ಗಳನ್ನು ಸಹ ನಿರ್ಮಿಸಬಹುದು. ಕೃತಕ ಬುದ್ಧಿಮತ್ತೆಯ ಮುಖ್ಯ ಗುರಿಗಳು. ಇದನ್ನು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕ್ರಿಯಾತ್ಮಕ ವ್ಯವಸ್ಥೆಗಳನ್ನು ರಚಿಸುವುದು, ಸ್ವತಃ ಹೊಸ ವಿಷಯಗಳನ್ನು ಕಲಿಯುವುದು, ಪ್ರದರ್ಶಿಸುವುದು ಮತ್ತು ಅದನ್ನು ವಿವರಿಸುವುದು ಹಾಗೂ ಬಳಕೆದಾರರಿಗೆ ಸಲಹೆಯನ್ನು ನೀಡುವುದು. ಕೃತಕ ಬುದ್ಧಿಮತ್ತೆಯ ವಿಧಗಳು. ದುರ್ಬಲ ಅಥವಾ ಕಿರಿದಾದ AI. ಇದು ಬುದ್ಧಿವಂತಿಕೆಯೊಂದಿಗೆ ಒಂದು ನಿರ್ದಿಷ್ಟ ಕಾರ್ಯವನ್ನು ನಿರ್ವಹಿಸಲು ಮೀಸಲಾಗಿರುವ ವರ್ಚುವಲ್ ತಜ್ಞದಂತಿದೆ. ಉದಾಹರಣೆಗೆ ಆಪಲ್ನ ಸಿರಿ, ಸ್ವಯಂಚಾಲಿತ ಕಾರುಗಳು, ನಮ್ಮ ಸ್ಮಾರ್ಟ್ಫೋನ್ನಲ್ಲಿ ಇಮೇಜ್ ಗುರುತಿಸುವಿಕೆ ಇತ್ಯಾದಿ. ಸಾಮಾನ್ಯ AI ಮಾನವರಂತೆ ಯೋಚಿಸುತ್ತದೆ ಮತ್ತು ಕಲಿಯುತ್ತದೆ, ಆದರೆ ಅಂತಹ ವ್ಯವಸ್ಥೆಯು ಇನ್ನೂ ಅಸ್ತಿತ್ವದಲ್ಲಿಲ್ಲ. ಸಂಶೋಧಕರು ಅದನ್ನು ಕಾರ್ಯಗತ ಮಾಡಲು ಶ್ರಮಿಸುತ್ತಿದ್ದಾರೆ.
ಸೂಪರ್ AI ಯಂತ್ರಗಳು ಮಾನವ ಸಾಮರ್ಥ್ಯಗಳನ್ನು ಮೀರಿಸುತ್ತದೆ. ಈ ಯಂತ್ರಗಳು ಕಲಿಯಬಹುದು, ಯೋಜಿಸಬಹುದು, ಸಮಸ್ಯೆಗಳನ್ನು ಪರಿಹರಿಸಬಹುದು, ತೀರ್ಪುಗಳನ್ನು ಮಾಡಬಹುದು ಮತ್ತು ಸ್ವತಂತ್ರವಾಗಿ ಸಂವಹನ ಮಾಡಬಹುದು. ಈಗ ಎಐಯ ಪ್ರಯೋಜನಗಳ ಬಗ್ಗೆ ತಿಳಿಯೋಣ. ಇದು ಪೂರ್ವ ಮಾಹಿತಿಯ ಪ್ರಕಾರ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ. ಇದು ಹೆಚ್ಚಿನ ನಿಖರತೆಯೊಂದಿಗೆ ಒಂದೇ ಕ್ರಿಯೆಯನ್ನು ಹಲವಾರು ಬಾರಿ ಮಾಡಬಹುದು. ಬಾಂಬನ್ನು ನಿಷ್ಕ್ರಿಯಗೊಳಿಸುವುದು, ಸಾಗರ ತಳವನ್ನು ಅನ್ವೇಷಿಸುವುದು ಮುಂತಾದ ಅಪಾಯಕಾರಿ ಪ್ರದೇಶಗಳಲ್ಲಿ ಇದು ಸಹಾಯಕವಾಗಿದೆ. AI ತಂತ್ರಜ್ಞಾನವನ್ನು ಇ ಕಾಮರ್ಸ್ನಲ್ಲಿ ಡಿಜಿಟಲ್ ಸಹಾಯಕವಾಗಿ ಬಳಸಲಾಗುತ್ತದೆ. ಮಾನವನೊಂದಿಗೆ ಸಂವಹನ ನಡೆಸಲು ನೈಸರ್ಗಿಕ ಭಾಷಾ ಸಂಸ್ಕರಣೆಯ ಮೂಲಕ ಇದು ಸಾರ್ವಜನಿಕರಿಗೆ ಉಪಯುಕ್ತವಾಗಿದೆ. ಈಗ ನಾವು ಎಐಯ ಅನಾನುಕೂಲಗಳ ಬಗ್ಗೆಯೂ ಸಂಕ್ಷಿಪ್ತವಾಗಿ ತಿಳಿಯೋಣ. ಎಐಗೆ ಬಳಸುವ ಹಾರ್ಡ್ವೇರ್ ಮತ್ತು ಸಾಫ್ಟ್ವೇರ್ ತುಂಬಾ ದುಬಾರಿಯಾಗಿರುತ್ತದೆ. AI ಯಂತ್ರಗಳು ಯೋಚಿಸಿ ಕೆಲಸ ಮಾಡಲು ಸಾಧ್ಯವಿಲ್ಲ. AI ಯಂತ್ರಗಳು ಮಾನವನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. AI ಅವಲಂಬನೆಯಿಂದ ಜನರು ಮಾನಸಿಕ ಸಾಮರ್ಥ್ಯ ಕಳೆದುಕೊಳ್ಳಬಹುದು. AI ಕೆಲವು ಉದ್ಯೋಗಗಳನ್ನು ಕಸಿದುಕೊಳ್ಳುವ ಸಾಧ್ಯತೆಯೂ ಇದೆ. ಇನ್ನು ಎಐಯ ಸವಾಲಿನ ಬಗ್ಗೆ ಹೇಳಬೇಕೆಂದರೆ, AI ತಪ್ಪುಗಳನ್ನು ಅಥವಾ ನ್ಯಾಯಸಮ್ಮತವಲ್ಲದ ಕೆಲಸಗಳನ್ನು ಮಾಡಬಹುದು. ಸಾಮಾಜಿಕ ಮಾಧ್ಯಮದಲ್ಲಿ ಕೆಲವೊಮ್ಮೆ AI ಸರಿಯಾಗಿಲ್ಲದ ವಿಷಯಗಳನ್ನು ತೋರಿಸಬಹುದು. ಅದಕ್ಕೆ ಪರಿಹಾರವಾಗಿ AI ಉತ್ತಮ ಆಯ್ಕೆಗಳನ್ನು ಮಾಡಲು ನಾವು AI ಅನ್ನು ಸಿದ್ಧಗೊಳಿಸಬೇಕಾಗಿದೆ. ಇನ್ನು ಎಐಯ ಕಲಿಕೆಗೆ ಬೇಕಾದ ಅಗತ್ಯತೆಗಳ ಬಗ್ಗೆಯೂ ತಿಳಿಯೋಣ. AI ಕಲಿಯುವ ಮೊದಲು ನಾವು ಕಂಪ್ಯೂಟರ್ ಭಾಷೆಯ ಮೂಲಭೂತ ಪರಿಕಲ್ಪನೆಗಳನ್ನು ತಿಳಿದಿರಬೇಕು. ಉದಾಹರಣೆಗೆ C, C plus plus, Java, Python, ಗಣಿತ ಇತ್ಯಾದಿ. ಪೈಥಾನ್ನ ಜ್ಞಾನವು ಅದರಲ್ಲಿ ಪ್ರಮುಖವಾಗಿರುವುದು. ಇದಿಷ್ಟು ಕೃತಕ ಬುದ್ಧಿಮತ್ತೆ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯಾಗಿರುತ್ತದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ದಯವಿಟ್ಟು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.